ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಕಾಮಧೇನುವೇ. ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲ, ಗುರುವೇ ನಿನ್ನಾಟ ಬಲ್ಲ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಹರಣೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರೋ. ಒಕ್ಕಲಿಗರ ಮುತ್ತಪ್ಪನ ಮನೆಯ ಒಕ್ಕಲತನಮ ಕಂಡು, ಒಕ್ಕಲಿಗರ ಮುತ್ತಪ್ಪನ ಮನೆಯ ಒಕ್ಕಲತನಮ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತಂ ತೈತಂ ಅಂತ ಕುಣಿದ. ಗುರುವೇ ನಿನ್ನಾಟ ಬಲ್ಲವರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವರ್ಯಾರ್ಯಾರು.
ಸಂಗೀತ ಬಳಗಕ್ಕೆ ತುಂಬಾ ಧನ್ಯವಾದಗಳು ಸರ್. ಈಗ ವೇದಿಕೆ ಮೇಲೆ ಗಣ್ಯಮಾನ್ಯರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಈ ನಾಟಕಕ್ಕೆ ಉದ್ಘಾಟನೆಗೆ ಚಾಲನೆ ಕೊಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ವೇದಿಕೆ ಮೇಲೆ ಗಣ್ಯಮಾನ್ಯರು ಎದ್ದು ನಿಂತು ಈ ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಡ್ಬೇಕೆಂದು ಕೇಳಿ.
ಓಂ ಶಿವಾಯ ನಮಃ.
ಈಗ ಜ್ಯೋತಿ ಪ್ರಜ್ವಲನೆಯನ್ನ ನಮ್ಮ ಈರಗೌಡಣ್ಣ ದೇವಗೌಡಣ್ಣ ಪಾಟೀಲ್ ಸರ್ ಹಾಗೂ ಬಣಗರ್ ಸರ್ ಹಾಗೂ ಪೂಜಾರಿ ಅವರು ನಡೆಸಿ ಕೊಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಜ್ಯೋತಿ ಬೆಳಗೋದರ ಮೂಲಕ ಈ ನಾಟಕ ಉದ್ಘಾಟನೆ ಚಾಲನೆ ಕೊಡ್ತಾ ಇದ್ದಾರೆ.
ಕಲ್ಯಾಣ ಎಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಭಕ್ತಿ ರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತಿಯಲ್ಲಿ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಆಚರವೆಂಬ ಭಕ್ತಿಗೆ, ಆಚರವೆಂಬ ಭಕ್ತಿಗೆ ಬಸವನ ನಂಬುವ ತೈಲವನೆರೆದು ತೊಲಗಿ.
ಹಲೋ, ಜ್ಯೋತಿ ಪ್ರಜ್ವಲನೆ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಸ್ವಲ್ಪ ಕಾರ್ಯಕ್ರಮದಲ್ಲಿ ವ್ಯತ್ಯಾಸ ಇದೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ವಿಶೇಷ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಈ ಮಾಡಲಗಿ ಗ್ರಾಮ ಯಾವ ರೀತಿ ಇದೆ ಅಂತಂದ್ರೆ, ರಾಯಬಾಗ್ ತಾಲೂಕಿನ ದಕ್ಷಿಣ ಭಾಗದಲ್ಲಿ ಅತ್ಯಂತ ಬರಡು ಭೂಮಿಯನ್ನು ಹೊಂದಿರತಕ್ಕಂಥ ಗ್ರಾಮ ಯಾವುದು ಅಂತಂದ್ರೆ ಅದು ನಮ್ಮ ಗ್ರಾಮ ಆಗಿತ್ತು. ಇತ್ತೀಚೆಗೆ ಕೆಲವೊಂದಷ್ಟು ನೀರಾವರಿಯನ್ನು ಹೊಂದ್ತಾ ಇದೆ. ಇನ್ನೂ ಸಹಿತ ನಮ್ಮ ಗ್ರಾಮಕ್ಕೆ ಸಂಪೂರ್ಣವಾಗಿ ಯಾವುದೇ ರೀತಿ ನೀರಾವರಿ ಸಂಪೂರ್ಣತೆಯನ್ನು ಕಾಣಿಲ್ಲ. ದಯವಿಟ್ಟು ಎಲ್ಲರಲ್ಲಿ ಕೋರಿಕೆ ಅದು ಒಂದೇ, ನಮ್ಮ ಗ್ರಾಮಕ್ಕೆ ನೀರಾವರಿ ವ್ಯವಸ್ಥೆ ಮಾಡಿಕೊಡ್ರಿ. ಪ್ರತಿ.